Yash birthday ಇನ್ನು 50 ದಿನ ಇದೆಯಂತೆ. ಆಗ್ಲೇ ಫ್ಯಾನ್ಸ್ ಸಂಭ್ರಮ ಶುರು ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೌಂಟ್ ಡೌನ್ ಶುರು ಆಗಿದೆ. ಯಶ್ ಸಿನಿಮಾಗಳ ಪೋಸ್ಟರ್ಗಳು ಶೇರ್ ಆಗ್ತಿವೆ. ಕೆಲವರಂತೂ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ. ಜನವರಿ 8 ರಾಕಿಂಗ್ ಸ್ಟಾರ್ ಯಶ್ ಬರ್ತ್‌ಡೇ, ಅದನ್ನ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ಮೆಸೇಜ್ ಅನ್ನ ಅಭಿಮಾನಿಗಳು ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮುಖವಾಗಿ ಯಶ್ ಪೋಸ್ಟರ್ಗಳು, ಯಶ್ ಸಿನಿಮಾದ ವಿಡಿಯೋ ತುಣುಕುಗಳು ಇತ್ಯಾದಿ ಈಗಾಗಲೇ ಶೇರ್ ಆಗೋಕೆ ಶುರು ಆಗಿವೆ. ಈತ ರಾಕಿಂಗ್ ಸ್ಟಾರ್ ಯಶ್ ಸದ್ಯ ಟಾಕ್ಸಿಕ್ ಚಿತ್ರದ ಕೆಲಸದಲ್ಲಿಯೇ ಬ್ಯುಸಿ ಇದ್ದಾರೆ. ಮುಂಬೈನಲ್ಲಿಯೇ ಈ ಚಿತ್ರದ ಚಿತ್ರೀಕರಣ ಶೂಟಿಂಗ್ ಶುರುವಾಗಿದ್ದು, ಕಿಯಾರಾ ಅಡ್ವಾಣಿ ಹಾಗೂ ಯಶ್ ಅಭಿನಯದ ಪ್ರಮುಖ ದೃಶ್ಯಗಳ ಚಿತ್ರೀಕರಣ ಇಲ್ಲಿ ನಡೀತಾ ಇವೆ. ಡೈರೆಕ್ಟರ್ ಗೀತು ಮೋಹನ್ ದಾಸ್ ಇಡೀ ಸಿನಿಮಾವನ್ನ ಹೆಗ್ಲ ಮೇಲೆ ಹೊತ್ತು ಸಾಕ್ತಿದ್ದಾರೆ. ಟಾಕ್ಸಿಕ್ ಚಿತ್ರದಲ್ಲಿ ಭರ್ಜರಿ ಸಾಹಸಗಳಿವೆ. ಹಾಲಿವುಡ್ ಡೈರೆಕ್ಟರ್ ಈ ಸಾಹಸಗಳನ್ನ ಮಾಡ್ತಿದ್ದಾರೆ. ಹಾಲಿವುಡ್ನ ಜೆ ಜೆ ಪೆರಿ ಈಗಾಗಲೇ ಮುಂಬೈಗೆ ಬಂದು ಇಳಿದಿದ್ದಾರೆ. ಕೆಲಸ ಕೂಡ ಶುರು ಆಗಿದೆ. ಇನ್ನು ಯಶ್ ಅವರ ಬರ್ತ್‌ಡೇ ಹೇಗಾಗತ್ತೆ ನೋಡ್ಬೇಕಿದೆ. ದಿನ ಹತ್ರ ಬರ್ತಿದ್ದಂತೆ ನಾನು ಮನೇಲಿ ಇರಲ್ಲ, ಯಾರೂ ಬರಬೇಡಿ, ಅಲ್ಲಿಂದಲೇ ಶುಭಾಶಯ ಹೇಳಿ ಅಂತ ಯಶ್ ಹೇಳ್ತಾರೋ ಅಥವಾ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಕೆ ಬಿಡ್ತಾರೋ ನೋಡೋಣ.